ಮುದ್ದು ಸೊಸೆ ಇಂದಿನ ಸಂಚಿಕೆ.
ಮರುದಿನ ವಿದ್ಯಾ ಎಂದಿನಂತೆ ಎದ್ದ ಕೂಡಲೇ ಸ್ನಾನಕ್ಕೆ ಹೋಗಲು ಕಾಲೇಜ್ ಯೂನಿಫಾರ್ಮ್ ತೆಗೆದುಕೊಳ್ಳಲು ಹೋಗುತ್ತಾಳೆ. ಆದರೆ ಅದು ಎಲ್ಲಿಯೂ ಕಾಣುವುದಿಲ್ಲ. ಇಂಥ ಚೆಲುವೆ ಮಗಳು ಕಾಲೇಜಿಗೆ ಹೋಗಬಾರದು ಎಂಬ ಕಾರಣಕ್ಕೆ ಅವಳ ಯೂನಿಫಾರ್ಮ್, ಪೆನ್ ಎಲ್ಲವನ್ನು ಒಲೆಗೆ ಹಾಕಿ ಸುಡುತ್ತಾನೆ. ಅದನ್ನು ರತ್ನ ನೋಡುತ್ತಾಳೆ. ಏನು ಮಾಡುತ್ತಿದ್ದೀಯಾ? ಮಗಳ ಕಾಲೇಜ್ ಬಟ್ಟೆ ಏಕೆ ಸುಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ತಾಂಬೂಲ ಬದಲಿಸಿಕೊಳ್ಳುತ್ತಿದ್ದಂತೆ ವಿದ್ಯಾ ಗೌಡ್ರ ಮನೆಯ ಸೊಸೆಯಾಗಿ ಬಿಟ್ಟಳು. ಆದರೆ ಅವಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ಅವರದ್ದು. ವಿದ್ಯಾ ಕಾಲೇಜಿಗೆ ಹೋಗುವುದು ಅವರಿಗೆ ಇಷ್ಟವಿಲ್ಲ. ಆ ಮಾತನ್ನು ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಮಾತನ್ನು ಮೀರಿ ವಿದ್ಯಾಳನ್ನು ಹೇಗೆ ಕಾಲೇಜಿಗೆ ಕಳಿಸುವುದು? ನಿನ್ನ ಮಗಳಿಗೆ ಬುದ್ಧಿ ಹೇಳು, ಇಲ್ಲವಾದರೆ ನಾನು ಫೋಟೋದಲ್ಲಿ ಇರುತ್ತೇನೆ ಎನ್ನುತ್ತಾನೆ. ಕಾಲೇಜ್ ಬಟ್ಟೆ, ಪೆನ್ನು ಎಲ್ಲವೂ ಭಸ್ಮವಾಗುವುದನ್ನು ನೋಡಿ ವಿದ್ಯಾ ಶಾಕ್ ಆಗುತ್ತಾಳೆ. ಅಪ್ಪ ಸುಟ್ಟು ಹಾಕಿದ ನನ್ನ ಸಮವಸ್ತ್ರ, ನನ್ನ ಆಸೆ ಕನಸುಗಳು ಎಂದು ವಿದ್ಯಾ ಅಳುತ್ತಾಳೆ. ಮಗಳಿಗೆ ಸಮಾಧಾನ ಮಾಡುವ ರತ್ನ, ನನ್ನ ಅಪ್ಪ ಹೇಳಿದಂತೆ ಈ ಮದುವೆಗೆ ಒಪ್ಪಿಕೋ, ಇಲ್ಲವಾದರೆ ಅವರು ನನ್ನನ್ನು ಜೀವಂತ ಬಿಡುವುದಿಲ್ಲ ಎಂದು ಮನವಿ ಮಾಡುತ್ತಾಳೆ. ನನ್ನ ಮೇಲೆ ಕರುಣೆ ತೋರಿಸು ಎಂದು ಕಂಡ ಕಂಡ ದೇವರಿಗೆಲ್ಲ ಕೈ ಮುಗಿಯುತ್ತಿದ್ದ. ಆದರೆ ಆ ದೇವರೇ ಈಗ ಕರುಣೆ ತೋರಿಸಿದ್ದಾನೆ. ನಮಗೆ ಅದೃಷ್ಟ ಒಲಿದು ಬಂದಿದೆ. ಅದನ್ನು ಸಹಿಸಲಾಗದ ಹಲವರು ಈ ಮದುವೆ ನಿಂತರೆ ಸಾಕು ಎಂದು ಕಾಯುತ್ತಿದ್ದಾರೆ. ಅಂತವರು ನನ್ನನ್ನು ವ್ಯಂಗ್ಯ ಮಾಡಿಕೊಂಡು ನಗುವಂತೆ ಮಾಡಬೇಕೆಂದು ನೀನು ಪ್ರಯತ್ನಿಸುತ್ತಿದ್ದೀಯಾ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೀಯೋ ಈ ಜನ್ಮದಲ್ಲಿ ಅಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಹೋಗುತ್ತಿದ್ದೀಯಾ. ಹೂವಿನ ಜೊತೆ ನಾರು ಕೂಡಾ ಸ್ವರ್ಗಕ್ಕೆ ಸೇರುತ್ತೆ ಎನ್ನುವಂತೆ ನಿನ್ನಿಂದ ಈ ಮನೆಗೆ ಕೂಡಾ ಒಳ್ಳೆಯದಾಗುತ್ತದೆ. ಇನ್ಮುಂದೆ ಗಂಡನ ಮನೆಯಲ್ಲಿ ಹೇಗೆ ಸಂಸಾರ ಮಾಡುವುದು.